ಇದರಲ್ಲಿ ರಮ್ಯಾ ಅವರು ಕೂಡ ನನಗೆ ತುಂಬಾನೇ ತುಂಬಾನೇ ಇದು ಮಾಡಿದ್ರು. ನಾನು ಯಾವ ಡ್ರೆಸ್ ಹೇಳಲಿ, ದಿನ 3 ಗಂಟೆಗೆ ಎದ್ದು ನನ್ನ ಜೊತೆಲಿ ಬರೋರು. ಈ ಶೂಟಿಂಗ್ ಮಾಡಿದೀವಲ್ಲ, ಈ ನೀಲಿ ನೀಲಿ ಸಾಂಗು, ಅದು ಬೆಳಿಗ್ಗೆ 6 ಗಂಟೆನೋ 7 ಗಂಟೆ ಲೈಟಲ್ಲಿ ತೆಗೆದಿರೋದು. ಅಂದ್ರೆ ನಾವು ಇದ್ದಿ ಶ್ರೀನಗರ್, ಶ್ರೀನಗರಿಂದ 130 kilometers daily travel ಮಾಡ್ತಾ ಇದ್ವಿ. ಅಂದ್ರೆ ಬೆಳಗಿನ ಜಾವ 4 ಗಂಟೆ ಅಥವಾ 3 ಗಂಟೆಗೆ ಎದ್ದು ಹೋಗ್ಬೇಕು. ಅದ್ರ ಮಧ್ಯ ಪೊಲೀಸ್ನವ್ರದ್ದು ಸಿಕ್ಕಾಪಟ್ಟೆ ನನಗೆ ಟೆನ್ಷನ್ ಇತ್ತು. ಅವ್ರ ಪರ್ಮಿಷನ್ ಇಲ್ಲದೆ ಒಂದು ಕಾರ್ ಒಂದಡಿನೂ ಹೋಗಕ್ಕೆ ಆಗ್ತಿರ್ಲಿಲ್ಲ. ಅಲ್ಲೆಲ್ಲ ಕಡೆ ಟೆರರಿಸ್ಟ್ ಅವಾಗ ತುಂಬಾ ಅವ್ರದೇ ಒಂಥರ ರಾಜ್ಯಭಾರ ಆಗ್ಬಿಟ್ಟಿದೆ ಅಲ್ಲಿ. ಇವತ್ತಿಗೂ ನಿನ್ನೆನೂ ಕೂಡ ಬ್ಲಾಸ್ಟ್ ಆಗಿದೆ ಅಲ್ಲಿ ಶ್ರೀನಗರಲ್ಲಿ. ನಾವು ಆ ಥರ ಮೂರ್ನಾಲ್ಕು ಕಡೆ ಮಾಡಿದಾಗ ನಮ್ಮನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದು ಉಂಟು. ನಾನಲ್ಲಿ ಮಸೀದಿ ಇದೆ, ಜುಮ್ಮಾ ಮಸೀದಿ ಅಂತ ಬಹಳ ಫೇಮಸ್, ಮೋಸ್ಟ್ ಟೆರರಿಸ್ಟ್ ಆಕ್ಟಿವಿಟೀಸ್ ನಡೆಯೋದೇ ಆ ಸುತ್ತ. ಹೆಂಗಾದ್ರೂ ಮಾಡಬೇಕು ಅಂತ ಹೇಳಿ ಪಾಪ ನಾನು, ಉಪೇಂದ್ರ, ರಮ್ಯಾ ಮೂರು ಜನ ಅಲ್ಲಿ ಹೋದ್ವಿ. ಹೋಗಿ ಎರಡನೇ ಶಾಟ್ ತೆಗಿಯೋ ಅಷ್ಟೊತ್ತಿಗೆ ಪೊಲೀಸ್ನವ್ರು ಅಟ್ಟಿಸ್ಕೊಂಡ್ ಬಂದ್ಬಿಟ್ರು. "No, no, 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 we don't allow, ನಾಳೆ ಹೆಚ್ಚು ಕಡಿಮೆ ಆಗ್ಬಿಟ್ರೆ." ಕಾರಣ ಏನು ಅಂದ್ರೆ, ಈ ಟೆರರಿಸ್ಟ್ಗೆ ಫಿಲಮ್ ಯೂನಿಟ್ಗಳನ್ನ ಬ್ಲಾಸ್ಟ್ ಮಾಡಿಬಿಟ್ರೆ ಇಂಟರ್ನ್ಯಾಷನಲ್ ಯೂಸ್ ಆಗುತ್ತೆ ಅನ್ನೋದೇ ಅವರ ಒಂದು ಮುಖ್ಯ ಟಾರ್ಗೆಟ್. ಸೊ ಅಂಥದನ್ನೆಲ್ಲ ನಾವು ಒಂದು ಸರ್ಪಾಸ್ ಮಾಡಿ ಒಂದು 25 ದಿನ ಕಾಶ್ಮೀರಲ್ಲಿ ಇದು ಮಾಡಿದ್ವಿ. ಆಮೇಲೆ ಇವತ್ತಿನ ದಿವಸ ಚಿಲ್ಡ್ರನ್ ಬೇಸ್ಡ್ ಫಿಲಮ್ಸ್ ಬಹಳ ಮುಖ್ಯ ಆಗುತ್ತೆ. ಈಗ ನೋಡಿ, ನವೆಂಬರ್ 14 ಬಂತು. ಹಿಂದೆ ಚಾಚಾ ನೆಹರು ಅವರು ಮಕ್ಕಳಿಗೆ ಬಹಳ ಹತ್ರ ಅಂತೇಳಿ all over India children film festivals ನಡೆಸ್ತಾ ಇದ್ರು. ಅದು ಈಗ ಸರ್ಕಾರಗಳು ನಿಲ್ಲಿಸ್ಬಿಟ್ಟಿದ್ದಾರೆ. ಆ ಚಿಲ್ಡ್ರನ್ ಫಿಲಮ್ ಫೆಸ್ಟಿವಲ್ ಆಗುವಾಗ ಪ್ರಪಂಚದಲ್ಲಿ ಎಲ್ಲೆಲ್ಲಿ China, Brazil, America, Japan, France, ಅಲ್ಲೆಲ್ಲ ಇವತ್ತಿಗೂ ಚಿಲ್ಡ್ರನ್ ಫಿಲಮ್ಸ್ ತುಂಬಾ ನಡೀತಾ ಇದೆ. ಆ ರೀತಿಯ ಫಿಲಮ್ಸ್ ನಮ್ಮಲ್ಲೂ ಬರ್ತಾ ಇತ್ತು. ಒಂದ್ ಕಾಲದಲ್ಲಿ ನಮ್ಮ ಕನ್ನಡ ಹೈಯೆಸ್ಟ್ ಚಿಲ್ಡ್ರನ್ ಫಿಲಮ್ ಮಾಡಿದವ್ರು ನಾವೇನೆ. ಯಾಕೆಂದ್ರೆ ಜಯಾಬಾದೂರಿ ಅವರು ಚೇರ್ಮನ್ ಆಗಿದ್ದಾಗ ನಮ್ಮ ಕರ್ನಾಟಕದಲ್ಲಿ ಬಂದು, ನಮ್ಮ ದುರಾದೃಷ್ಟ, ಚಿಲ್ಡ್ರನ್ ಫಿಲಮ್ ಸೊಸೈಟಿ ಇಲ್ಲಿ ಆಗ್ಬೇಕಾಗಿತ್ತು. ನಿಮ್ಗೆಲ್ಲ ಗೊತ್ತಿರಬೇಕು, ಸ್ಯಾಂಕಿ ಟ್ಯಾಂಕ್ ಹತ್ರ ಜಾಗಾನೂ ಕೊಟ್ಟಾಯ್ತು ನಮಗೆ. ಅದು ಕೊನೆಗೆ ನಮ್ಮ ರಾಜಕಾರಣಿಗಳು, ಅಧಿಕಾರಿಗಳು ಡಿಲೇ ಮಾಡಿದ ತಕ್ಷಣ ಚಂದ್ರಬಾಬು ನಾಯ್ಡು ಅವರು ಕರ್ಕೊಂಡು ಹೋಗಿ ಹೈದರಾಬಾದಲ್ಲಿ ಕೊಟ್ಟರು. ಇದೊಂದು ದುರಂತ ಕನ್ನಡಕ್ಕೆ. ಫಿಲಮ್ ಇನ್ಸ್ಟಿಟ್ಯೂಟ್ ಮೈಸೂರಿಗಾಗಿತ್ತು. ಫಿಲಮ್ ಇನ್ಸ್ಟಿಟ್ಯೂಟ್ ಬೇಕು ಅಂತ ಹೇಳಿ ತಿರುಗಿ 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 ಸೆಂಟ್ರಲ್ ಗೌರ್ಮೆಂಟ್ನವರು ಯಾರು ಅದಕ್ಕೆ ಇದೇ ಕೊಡಲಿಲ್ಲ. ಸೊ ಮಹಾರಾಷ್ಟ್ರ ಗೌರ್ಮೆಂಟ್ನವರು ಅವ್ರದ್ದು ಪ್ರಭಾತ್ ಸ್ಟುಡಿಯೋ ಅಂತಿತ್ತು, ಆ ಪ್ರಭಾತ್ ಸ್ಟುಡಿಯೋನೇ ಅವರು ಫಿಲಮ್ ಇನ್ಸ್ಟಿಟ್ಯೂಟ್ನವ್ರಿಗೆ ಕೊಟ್ಟರು, ಅವ್ರು ಅಲ್ಲಿ ಮಾಡಿದ್ರು. ಇದೇ ರೀತಿ ಮೈಸೂರಲ್ಲಿ ಕೊಡಕ್ ಕಂಪನಿಯವರು ಮೈಸೂರದು ವಾಟರ್ ಬಹಳ ಚೆನ್ನಾಗಿದೆ ಅಂತ ಹೇಳಿ ಫಿಲಮ್ನ ಮ್ಯಾನುಫ್ಯಾಕ್ಚರ್ ಮಾಡೋ ಯೂನಿಟ್ನ KRS ಹತ್ರ ಹಾಕಿದ್ರು. ನಮ್ಮಲ್ಲಿ ರಾಜಕಾರಣಿಗಳು ಹೀಗೇನೆ ಅದಕ್ಕೆ ನಿರ್ಲಕ್ಷ್ಯ ಮಾಡಿ ಅದು ಊಟಿಗೆ ಹೋಯ್ತು. ಹೀಗೆ ಪ್ರತಿಯೊಂದು ನಾವು ಒಳ್ಳೊಳ್ಳೆದನ್ನೆಲ್ಲ ನಾವು ಕಳ್ಕೊಂಡು ಬಂದಿದ್ದೀವಿ. ಅದಕ್ಕೆ 70 ವರ್ಷ ಆದ್ರೂ ನಾವು ಇನ್ನೂ ಒಂದು ಫಿಲಂ ಸಿಟಿ ಮಾಡೋಕ್ಕಾಗಿಲ್ಲ. ಇದು ತೋರಿಸುತ್ತೆ ಹೇಗಿದೆ ನಮ್ಮ ರಾಜ್ಯದಲ್ಲಿ. 500 ಎಕರೆ ಕೊಟ್ಟು ದೇವರಾಜ ಅರಸು ಅವರು 70ನೇ ಇಸ್ವಿಲಿ ಅದನ್ನ ಒಂದು ಕಾರ್ಯರೂಪಕ್ಕೆ ತರಕ್ಕಾಗ್ಲಿಲ್ಲ. ಯಾರನ್ನ ಬ್ಲೇಮ್ ಮಾಡ್ಬೇಕು ಗೊತ್ತಾಗಲ್ಲ. ಇಂಡಸ್ಟ್ರಿಯವರಂತೂ ಪಾಪ ಯಾವಾಗ್ಲೂ 70 ವರ್ಷದಿಂದ ಫಿಲಂ ಸಿಟಿ ಆಗ್ಬೇಕು, ಫಿಲಂ ಸಿಟಿ ಆಗ್ಬೇಕು ಅಂತ. ಈಗ ಅದಕ್ಕೆ ಒಂದು ಒಳ್ಳೆ ಗಳಿಗೆ ಕೂಡು ಬಂದಿದೆ ಅಂತ ಕಾಣುತ್ತೆ. ಸಿದ್ದರಾಮಯ್ಯನವರು ಇರೋವರೆಗೂ ಮಾತ್ರನೇ ನಂಬಿಕೆ ನಂಗೆ. ಸಿದ್ದರಾಮಯ್ಯನವರು ಹೋದ್ಮೇಲೆ ಮತ್ತೇನಾಗುತ್ತೋ ಗೊತ್ತಿಲ್ಲ ಫಿಲಂ ಸಿಟಿ. ಆದ್ರಿಂದ ಹೀಗೆ ಇವತ್ತು ಚಿತ್ರರಂಗದಲ್ಲಿ ಹಲವಾರು ವಿಷಯಗಳಿದೆ. ಒಟ್ಟಿನಲ್ಲಿ ಇವತ್ತು ಸುಮಾರು 200 ಪಿಕ್ಚರ್, 250 ಪಿಕ್ಚರ್ ನಾವು ತೆಗಿತಾ ಇದ್ದೀವಿ. ಅದರಲ್ಲಿ 2, 4, 5 ಮಾತ್ರ ದುಡ್ಡನ್ನ ಕಲೆಕ್ಟ್ ಮಾಡ್ತಿದ್ದೆ. ಮಿಕ್ಕಿದ್ದೆಲ್ಲರಿಗೂ ಇವತ್ತಿನ ಎಲ್ಲಿವರೆಗೂ ಬಂದ್ಬಿಟ್ಟಿದೆ ಅಂದ್ರೆ, ಒಬ್ಬ ಆಕ್ಟ್ರು ನನ್ನ ಪಿಕ್ಚರ್ ಚೆನ್ನಾಗಿದೆ ನೋಡ್ತಾ ಇಲ್ಲ ಅಂತ ಅಳೋ ವಿಡಿಯೋ ಕೂಡ ಬರೋ ತರ ಆಗೋಗ್ಬಿಟ್ಟಿದೆ ಈಗ ಬರ್ತಾ ಬರ್ತಾ. ಇದು ಯಾತಕ್ಕೆ ಹಿಂಗಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಜನರು ತಪ್ಪು ಅಂತ ಹೇಳಕ್ಕೆ ಆಗಲ್ಲ. ಯಾಕೆಂದ್ರೆ ಜನರು ಅವರು ಈ ಕನ್ಸ್ಯೂಮರ್ ತರ, ಅವ್ರಿಗಿರೋ ರೈಟ್ ಅವ್ರಿಗಿದ್ದಿದೆ, ಅವ್ರಿಗೇನ್ ಒಳ್ಳೇದನ್ ಬೇಕು ಅವ್ರು 1000 ರೂಪಾಯಿ ಕೊಟ್ಟು ನೋಡ್ತಾರೆ, ಚೆನ್ನಾಗಿಲ್ಲ ಅಂದ್ರೆ ಫ್ರೀ ಬಂದ್ರು ನೋಡೋದಿಲ್ಲ. ಅದರಿಂದ ನಮ್ ಜವಾಬ್ದಾರಿ ನಾವು ಯಾವ ರೀತಿ ಚಿತ್ರಗಳು ಮಾಡ್ಬೇಕು, ಯಾವ ರೀತಿ ಅವ್ರಿಗೊಂದು ಇಂಟ್ರೆಸ್ಟ್ನ ಹುಟ್ಟಿಸ್ಬೇಕು. ಅದರಲ್ಲಿ ನೀವು ಮಾಧ್ಯಮದವರು ತುಂಬಾ, ಯಾಕೆಂದ್ರೆ ಫಸ್ಟ್ ನೀವೇ ಒಂದು ಸಿನಿಮಾ ಬಗ್ಗೆ ಏನು ಅಂತ ಅದರ ಒಂದು ತುಣುಕನ್ನ ತೋರಿಸಿ ಅದನ್ನ ಒಂದು ವಿಶ್ಲೇಷಣೆ ಮಾಡಿ ಜನಕ್ಕೆ ಥಿಯೇಟರ್ಗೆ ಬರೋಕ್ಕೆ ನೀವು ಬಹಳ ಮುಖ್ಯ ಆಗ್ತೀರಾ. ಪಾಪ ನೀವು ಕನ್ನಡ ಚಿತ್ರದವ್ರಿಗೆ ಬೇಕಾದಷ್ಟು ಕನ್ಸೆಷನ್ ಕೊಟ್ಟಿದ್ದೀರಾ. ಆದ್ರೂ ನಮ್ಮಲ್ಲಿ ಎಲ್ಲೋ ಎಡುತ್ತಾ ಇದ್ದೀವಿ, ಎಡುತ್ತಾ ಇದ್ದೀವಿ, ಇದು ಏನು ಅಂತ ಇನ್ನೂ ಗೊತ್ತಾಗ್ತಾ ಇಲ್ಲ. ಟಿಕೆಟ್ ಪ್ರೈಸ್ದು ಒಂದು ವಿಷಯ ಇತ್ತು. ಟಿಕೆಟ್ ಪ್ರೈಸ್ದು ಈಗ ಆಲ್ರೆಡಿ ಕೋರ್ಟಲ್ಲಿ ಇದ್ದು ಏನು 23ನೇ ತಾರೀಕಿಗೆ ಇದೆ. ಈವನ್ ಸುಪ್ರೀಂ ಕೋರ್ಟ್ ಜಡ್ಜು ಕೇಳಿದ್ದಾರೆ, ಏನ್ರಿ 700 ರೂಪಾಯಿ 600 ರೂಪಾಯಿ ಪಾಪ್ಕಾರ್ನ್ ಇಟ್ರೆ, ನೀರಿಗೆಲ್ಲ 600 ಇಟ್ರೆ ಯಾರು ಬರ್ತಾರೆ ಅನ್ನೋ ಥರದಲ್ಲಿ. So cheapest entertainment in the world ಅನ್ನೋದು ಸಿನಿಮಾ ಸ್ಟಾರ್ಟ್ ಆಗಿದ್ದೇ ಒಂದೊಂದು ಕಾಯಿನ್ಗೋಸ್ಕರ ಸಿನಿಮಾ ತೋರಿಸೋದು. ಅದು ಇವತ್ತು ಇಷ್ಟೊಂದು ಇದಾಗಿ ಸೋಲ್ತಾ ಇದೆ, ಮೆಜಾರಿಟಿ ಸೋಲ್ತಾ ಇದೆ.